ಏನು ಪ್ರಯೋಜನ ಇಲ್ಲ. ನಮ್ಗಿಂತ ಹೆಬ್ಬೂರವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಹೆಬ್ಬೂರಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಸರ್? ಅವರು ಬಸ್ ಹತ್ತಕ್ಕಾಗಲ್ಲ.
ಅವರು ಬಸ್ ಹತ್ತಕ್ಕಾಗಲ್ಲ ಸರ್.
ಅಲ್ಲ, ಈ ಸ್ತ್ರೀ ಶಕ್ತಿ ಮಾಡಿದ್ ನಿಮ್ಗೆ ಒಳ್ಳೇದಾಗ್ಲಿಲ್ವಾ?
ಏನಕ್ಕೆ ಮಾಡ್ಬೇಕಿತ್ತು ಸರ್? ಸ್ಟೂಡೆಂಟ್ಸ್ ಕೊಡ್ಲಿ, ಸೀನಿಯರ್ ಸಿಟಿಸನ್ಸ್ ಕೊಡ್ಲಿ, ಯಾಕೆ ಬೇಕಿತ್ತು ಎಲ್ಲಾರ್ಗು?
ಒಳ್ಳೇದಾಗಿದೆ, ಬಡವ್ರಿಗೆ ಒಳ್ಳೇದಾಗ್ಬಹುದು. ಆದ್ರೆ ನಮ್ಗಂತೂ ನಿಜವಾಗ್ಲೂ ಆಗಿಲ್ಲ ಸರ್. ನಾವು ಒಂದ್ ಪಾಸ್ ಮಾಡ್ಕೊಂಡು ಸುಮ್ಮನೆ ಹೋಗ್ತಿದ್ವಿ.
ಅಲ್ಲ, ಎಲ್ಲಾರ್ಗೂ ಅವಶ್ಯಕತೆ ಅನ್ನೋದೇ ಇಲ್ಲ.
ಅವಾಗ್ಲೂ ಅಷ್ಟು ರಶ್ ಇರ್ತಿತ್ತು, ಇನ್ನ ಇವಾಗ ಇನ್ನೂ ರಶ್ ಇರುತ್ತೆ.
ಏನಕ್ಕೆ ಬೇಕು? ಮಂಗಳವಾರ ಬಂತು, ಶುಕ್ರವಾರ ಬಂತು, ಎಲ್ಲ ಬರೋನಳ್ಳಿ ಬರೋನಳ್ಳಿ, ಏನ್ ಎಲ್ಲ ಒಂದಿನ ಹತ್ತಕ್ಕಾಗಲ್ಲ ನಾವು.
ಅಲ್ಲಿ ಬರೋ ಐತಲ್ಲ, ಅದು ಬರ್ರಿ ಬರೋದೇನೆ.
ವಯಸ್ಸು ಸೀನಿಯರ್ ಸಿಟಿಸನ್ಸ್ ಕೊಡ್ಲಿ ಸರ್, ಸ್ಟೂಡೆಂಟ್ಸ್ ಕೊಡ್ಲಿ, ಯಾರಿಗೆ ಏನಕ್ಕೆ ಬೇಕು ಎಲ್ಲಾರ್ಗು?
ಯಾಕೆ
ಎಲ್ಲ ಮನೆ ತಾವ್ ಕೆಲಸ ಮಾಡೋದ್ ಬಿಟ್ಟು ದೇವಸ್ಥಾನಕ್ಕೆ ಹೋಗೋ ಕೆಲಸ.
ಯಾಕಿಲ್ಲ?
ಆ ದೇವಸ್ಥಾನ ಈ ದೇವಸ್ಥಾನ, ಆ ಟ್ರಿಪ್ ಈ ಟ್ರಿಪ್, ನಮಗೆ ಬೇಡ ಸರ್,
ಹೋಗಿ ಬೇಡ ಅನ್ನಲ್ಲ, ತೊಂದ್ರೆ ಮಾಡ್ಕೊಂಡು
ಅಲ್ಲ, ನಿಮಗ್
ನಮ್ಗೆ ಅದೆಲ್ಲ
ಹೋಗ್ಬಾರ್ದು.
ತೊಂದರೆ ಆಗತ್ತಲ್ಲ.
ಅದು ನಮ್ದು ತೊಂದ್ರೆ ಇಲ್ಲ ಸರ್.
ಖಂಡಿತ ತೊಂದ್ರೆ ಆಗುತ್ತೆ. ನಮ್ದೇ ಎಲ್ರಿಗೂ ತೊಂದ್ರೆ ಆಗ್ತೈತೆ.
ಏನ್ ಎಜುಕೇಶನ್ ಡ್ರಾಪ್ ಆದ್ರೆ ನಾಳೆ ತಗೊಳಕ್ ಆಗಲ್ಲ ಅದನ್ನ.
ಹೌದು ಸರ್, 10 ಮಿನಿಟ್ಸ್ ಲೇಟ್ ಆಯ್ತು ಅಂದ್ರೆ ಕ್ಲಾಸ್ಗೆ ಸೇರ್ಸಲ್ಲ.
ಒಂದು ಪ್ರಾಬ್ಲಮ್ ಅರ್ಥ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಕ್ಲಾಸ್ ಏನು ಅರ್ಥ ಆಗಲ್ಲ ನಮ್ಗೆ. ನಾವ್ ಏನ್ ಮಾಡ್ಬೇಕು ಅವಾಗ? ಒಂದ್ ದಿನಕ್ಕೆ 10 ಪೇಜ್ ಬರ್ತಿರ್ತಾರೆ, ನಮ್ಗೆ ಒಂದ್ ತಲಾ ಬುಡ ಅರ್ಥ ಆಗಲ್ಲ.
ಮನೆನ 7 ಗಂಟೆಗೆ ಬಿಡೋದು, 7 ಗಂಟೆ ಆದ್ರೂ 10 ಗಂಟೆ ಆದ್ರೂ ಕಾಲೇಜ್ಗೆ ಹೋಗಿರಲ್ಲ.
ಅಟೆಂಡೆನ್ಸ್ ಇಲ್ಲ ಅಂದ್ರೆ
ಟಿಕೆಟ್ ಕೊಡಲ್ಲ.
ನಮ್ಗೆ ಎಲ್ಲಾ ಕಡೆ ತೊಂದ್ರೆನೆ.
ಬೆಳಗ್ಗೆ ಹೋಗುತ್ತೆ ಅಂಕಲ್, ಸಂಜೆ ಮಧ್ಯಾಹ್ನದ ನಾವು ಬರ್ತೀವಿ ಅಂದ್ರೆ ಅಲ್ಲಿಂದ ಬಸ್ ಬಿಡಲ್ಲ ಅಂಕಲ್.
ಚಾನಲ್ ರಿಂಗ್ ರೋಡಲ್ಲಿ ಅಂಕಲ್ ಒಂದು ಬಸ್ ನಿಲ್ಸಲ್ಲ.
ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಿಸ್ಕೊಂಡ್ ಬರ್ತಾರೆ, ರಿಂಗ್ ರೋಡ್ ಅಲ್ಲಿ ಒಂದು ಬಸ್ ನಿಲ್ಸಲ್ಲ ಅಂಕಲ್.
ಮೈಸೂರ್
ಮೈಸೂರು ಬಸ್ ಫುಲ್ ಖಾಲಿ ಇದ್ರು ನಿಲ್ಸಲ್ಲ ಅಂಕಲ್. ನಾವೇನ್ ಹೋಗ್ಬೇಕು ಸರ್?
ಆಮೇಲೆ ಅಲ್ಲೆಲ್ಲ ಸ್ಟ್ಯಾಂಡ್ ತಗೊಂಡೋಗಿ ಹಾಕ್ತಾರೆ.
ಅದು ಎಲ್ಲೆಲ್ಲ ಬಸ್ ಸ್ಟಾಪ್ ಅಲ್ಲಿ ಹೋಗಿ ಸ್ಟ್ಯಾಂಡ್ ಯಾರು ನಿಲ್ಸಲ್ಲ. ಆ ಕಡೆ ಹತ್ತಿಸ್ಕೊಂಡ್ ಬರ್ತಾರೆ, ಬಸ್ ಸ್ಟಾಪ್ ಅಲ್ಲಿ ಆಮೇಲೆ ಇದ್ ಮಾಡ್ತಾರೆ.
ದುಡ್ಬೇಕು ದುಡ್ಬೇಕು ಅಂತ ಅಂದ್ಬಿಟ್ಟು ಪ್ಯಾಸೆಂಜರ್ಸ್ ಹತ್ತಿಸ್ಕೊಂಡ್ರೆ ಸ್ಟೂಡೆಂಟ್ಸ್
ನಮಗೆ ಕಲೆಕ್ಷನ್ ಆಗಿಲ್ಲ ಇವತ್ತು, ಬರೀ ಪ್ಯಾಸೆಂಜರ್ ಹತ್ತಿ ಮೈಸೂರು ಲಾಂಗ್ ರೂಟ್ ಹೋಗೋರ್ ಹತ್ತಿ ಹತ್ತಿನ್ಬಿಟ್ಟು ಹತ್ತಿಸ್ಬಿಡ್ತಾರೆ.
ಇವಾಗ ಶಕ್ತಿ ಬಿಟ್ಬಿಟ್ಟವ್ರೆ.
ಅಲ್ಲ, ಕಂಡಕ್ಟರ್ಗಳು ಏನ್ ಮಾಡ್ತಾರೆ?
ನಾವೆಲ್ಲ ಎಲ್ಲ
ಮೊನ್ನೆ
ಒಬ್ರು ಮಾತಾಡಿ, ಒಬ್ರು.
20 ಮೆಂಬರ್ಸ್ ಹತ್ತಿದೀವಿ ಸ್ಟೂಡೆಂಟ್ಸ್ಗಳು. ತಿರ್ಗಾ ಕೇಳಿ ತಿರ್ಸಿದ್ದಾರೆ, ತಿರ್ಗಾ ಅದು ಮೈಸೂರಿಗೆ ಹೋಗ್ತಾ ಇದೆ ಬಸ್ಸು.
ಹೌದು, ಅದು ಮೈಸೂರಿಗೆ ಹೋಗೈತೆ ಬಸ್ಸು.
ಮತ್ತೆ ಈಗ ನೀವ್ ಹೆಂಗ್ ಹೋಗೋದು ಊರಿಗೆ?
ನಾವ್ ಹೆಂಗ್ ಹೋಗೋದು? ಅಲ್ಲಿ 8 ಗಂಟೆಗೆ ಹತ್ತಿದೀವಿ, ಮನೆಗೆ 10 ಗಂಟೆಗೆ ಹೋಗ್ತೀವಿ. ಮನೇಲಿ ಏನಂತಾರೆ, ಬೆಳಗ್ಗೆ 7 ಗಂಟೆಗೆ ಹೋದವರು ಮಧ್ಯಾಹ್ನಕ್ಕೆ 1:30 ಕಾಲೇಜ್ ಬಿಟ್ಟವ್ರು ಏನ್ ಮಾಡ್ತೀರಾ ಅಂತ ಅಂತಾರೆ.
ಏನ್ ಮಾಡ್ತೀರಾ ಅಂತ ಮನೆ ಕೇಳ್ತಾರೆ.
ಏನಂತ ಆನ್ಸರ್ ಮಾಡೋದು ಸರ್?
ನಾವೇನ್ ಹೇಳ್ಬೇಕು ಅವಾಗ?
ಈಗ 6 ದಿನ MLA ಕಾಲ್ ಮಾಡಿದ್ರೆ ಬಸ್ ಬಿಟ್ಟಿದೀನಿ ಅಂತಾರೆ.
ಈಗ ಯಾರು ಬರಲ್ಲ, ಈಗ ಯಾರು ಬರಲ್ಲ,
ಆಫೀಸ್ ಮಾತಾಡಿದ್ರೆ ಬರ್ತಾರೆ ಅವರು.
ಬಸ್ಸಲ್ಲಿ ಯಾರು ಬರಲ್ಲ, ಓಟ್ ಕೇಳಕ್ ಅಷ್ಟೇ ಬರೋದೆಲ್ಲ.
ಸರ್.
ಬಂದ್ ಆಫೀಸ್ ಮಾತಾಡಿದೀವಿ, ಏನ್ ಮಾತಾಡ್ತೀರಾ ಅಂದ್ರೆ
ನಾವ್ ಮಾಡ್ಬೇಡಿ ಅಂತ ಹೇಳ್ತಾರೆ ಸರ್. ಶಕ್ತಿ ಯೋಜನೆಯಿಂದ ತೊಂದರೆ ಮಾಡ್ಲಿ ಸರ್, ಎಲ್ಲಾರ್ಗು ಅಂತ ಅಲ್ಲ, ಸ್ಟೂಡೆಂಟ್ಸ್ ಮಾಡ್ಲಿ, ಸೀನಿಯರ್ ಸಿಟಿಸನ್ಸ್ ಮಾಡ್ಲಿ, ಏನಕ್ಕೆ ಬೇಕಿತ್ತು ಎಲ್ಲಾರ್ಗು?
ಮಾಡ್ಲಿ ಸರ್, ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ. ಹೌದು, ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ ಅಷ್ಟೇ ಸರ್ ನಾವು ಕೇಳೋದು. ಯಾವ ಶಕ್ತಿ ಯೋಜನೆ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಬಸ್ ಬಿಡ್ಲಿ ಅಷ್ಟೇ ಸರ್. ನಾವಿನ್ನೇನು ಕೇಳಲ್ಲ ಸರ್.
ಇವತ್ತು ಅಡ್ಡ ಹಾಕಿದ್ದಿನ 7 ಬಸ್ ಬಿಟ್ರಲ್ಲ, ಅದೇ ದಿನ ದಿನ ಇರಲ್ಲ ಬಸ್.
ಡೈಲಿ ಬಸ್ಸು 8 ಗಂಟೆ ಒಳಗೆ ಒಂದು ದಿನ ಈ ಬಸ್ ಎಲ್ಲ ದಿನ ಬಿಡ್ಬೇಕು ತಾನೆ 7 ಬಸ್. ಇವತ್ತು ಮಾತ್ರ 8 ಬಂತು ಸರ್. ಅಲ್ಲಿ ಡಿಪೋದಲ್ಲಿ ನಿಲ್ಸ್ಕೊಳ್ಳಿ, ಕಳ್ಸಕ್ಕಾಗಲ್ವಾ ಸರ್? ಶಕ್ತಿ ಯೋಜನೆ ಮಾಡ್ತಾರೆ, ಕಳಿಸ್ಬೇಕು ಬಸ್ನ. ಅಂತವ್ರು ಏನು ಮಾಡಬಾರ್ದು.